ಬನ್ರಿ ಈ ಕಡೆ, ಈ ಕಡೆ.
ಬನ್ನಿ
ಕೈ ಕೈ ಕೊಡು, ಅಲ್ಲಿ ಅಲ್ಲಿ ಅಲ್ಲಿ.
ಏನಂತೆ?
<laughs>
ಏನಂತೆ?
ಹಾಂ, ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ.
ವಿಡಿಯೋ ಮಾಡೋಣ.
ಪಿಂಕ್ ಕ್ಯಾನಲ್ಲಿ ಇರ್ಬೇಕು.
ಹಾಂ,
ಬನ್ನಿ.
ಏನಂತ ಎಲ್ಲಂತೆ?
ಆಯ್ತದೆ ತಾನೇ?
ಓ, ಆಗುತ್ತೆ ಆಗುತ್ತೆ, ನಡಿ. ಮುಂದೆ ಮುಂದೆ ನಡಿ, ಮುಂದೆ ನಡಿ. ಬರ್ರಿ ಬರ್ರಿ ಮುಂದೆ.
ಅಲ್ಲಲ್ಲಿ ಚೆನ್ನಾಗಿದ್ದೀರಿ ಎಲ್ಲ? ಅಲ್ಲಿ ಏನು ಕೆಲಸ ಐತಪ್ಪ ವಿಜಯ್? ಅಲ್ಲಿ ಏನು ಕೆಲಸ?
ಏನಿಲ್ಲ, ಎದುರುಗಡೆ ನಿಂತ್ಕೊಂಡು ನೀರಿನ ಬಗ್ಗೆ ಅದೊಂದು ಸ್ಟೇಟ್ಮೆಂಟ್ ತಗೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ವಿಡಿಯೋ ಮಾಡಿ ಲೈವ್ ಮಾಡ್ಕೊಂತೀವಿ.
ನಮ್ಮ ತಾಲೂಕು ಆಫೀಸ್ಗೆ ನಾಲ್ಕು ಕಚೇರಿಗಳಿಗೆ ಯಾವ್ದಾರು ಕೆಲಸ ಆಗ್ಲಿಲ್ಲ ಅಂದ್ರೆ ಕರಿಬೇಕು ರಿಪೇರಿ ಮಾಡಕ್ಕೆ.
ಗೌರವಾಧ್ಯಕ್ಷರು.
ಸುಮ್ಮನೆ ನಮ್ಮ ಸುಮ್ಮನೆ ಎಲ್ಲ ಹಾಕೊಂಡಿರ್ತೀರಿ. ಏನು ಕೆಲಸ ಆಗ್ಬೇಕಾದ್ರೆ ರಿಪೇರಿ ಮಾಡಕ್ಕೆ ಇದು ಮಾಡ್ತಾರೆ.
ಇಲ್ಲೇ ಮಾಡ್ರಪ್ಪ ಸಾಕು. ಕಟ್ ಮಾಡೋದು ಹೊಸ್ದಾಗಿ ಮಾಡಿ.
ಎಲ್ಲಿ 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 ಮಾಡ್ತೀರಿ?
ಇಲ್ಲೇ ಮಾಡಿ, ಎದುರುಗಡೆ ವಿಧಾನಸೌಧ ಕಾಣುತ್ತೆ.
ಗಾಡಿ ಹೆಂಗ್ ಬರೋ ಬೋರ್ಡ್ ಕಾಣುತ್ತೆ. ಅವ್ರ ಆ ಕಡೆಯಿಂದ ಮಾಡ್ತಾರೆ, ನೀವು ಈ ಕಡೆ.
ಇಲ್ಲಿ ಬಂದ್ಬಿಡಿ, ಬೋಲ್ಟ್ ಕಾಣ್ತದೆ ಅಪ್ಪಾಜಿ. ಕಟ್ ಮಾಡಿ ಮಾಡು ಹೊಸ್ದಾಗಿ.
ಆ ಕೆರೆ ತುಂಬಿದ ಮೇಲೆ ತೂಪ್ ಆಫ್ ಮಾಡ್ತಿರ್ತಾನೆ, ಆಫ್ ಮಾಡ್ತಿರ್ತಾನೆ.
ಯಾರದು?
ನಿಮ್ಮ ಹೇಮಾವತಿಲಿ ಎಷ್ಟು ಜನ ಇನ್ಸ್ಪೆಕ್ಟರ್ಗಳು ಇರ್ತೀರಿ, ನೀವೆಲ್ಲ ಚಾನಲ್ಗೆ ಹೋಗಿ ಕೆಲಸ ಮಾಡಿ. ನೀವು ಅಯ್ಯಕ್ರಲ್ಲಿ ಆಗಲ್ಲ ನೀವು. ಯಾಕಂದ್ರೆ ಎಲ್ಲ ಕೆರೆ ತುಂಬಿರಿ. ಏನು ಒಂದೊಂದು ಕೆರೆಗೆ ಒಂದು ಊರಲ್ಲಿ ಒಂದು ದೊಡ್ಡ ಕೆರೆ ಇರ್ತವೆ, ಇನ್ನೊಂದು ಸ್ವಲ್ಪ ಸಣ್ಣ ಕೆರೆ ಇರ್ತವೆ. 2 ದಿವಸ ತುಂಬಿಸಿದ್ರೆ ಸಾಕಲ್ಲಪ್ಪ, ತುಂಬ ಆಗ್ತದೆ. ಇನ್ನು ಬಾಕಿ ನೀರು ಎಲ್ಲಿಗೆ ಹೋಗುತ್ತೆ? ಆಚೆ ಕೊಡ್ಲೇಬೇಕಲ್ಲ ನಾವು. ಆಮೇಲೆ ಮಡಿಕೊಳಕ್ಕಾದ ಅಂದ್ರೆ ಒಂದು ಹಳ್ಳಿನೂ ಬಿಡ್ದಂಗೆ ಕೆರೆ ತುಂಬಿಸಿದ್ದ ನಾವ್ ಹೇಳೋದು. ನೀವು ಕೆರೆ ನೀರು ತುಂಬಿಸೋದು ನಿಮ್ಗೆ ಊಟಕ್ಕೆ ಅನ್ನ ಹಾಕಕ್ಕಲ್ಲ. ರೈತರ ಅಂತರ್ಜಲ ಹಾಳಾಲ್ದಂಗಿರ್ಲಿ, ಅಕ್ಕಿ ಪಕ್ಷ ನೀರು ಕುಡೀಲಿ, ಅಂತರ್ಜಲ ಉಳ್ಕೊಳ್ಳಿ. ಅಂತರ್ಜಲ ಉಳ್ಕೊಂಡ್ರಲ್ಲ ನಿಮ್ಗೆಲ್ಲ ಅನ್ನ ಹಾಕೋದು, ಇಲ್ಲಾಂದ್ರೆ ಎಲ್ಲ ಹಾಕ್ತೀರಿ. ನಾನು ಹೇಳ್ತಾ ಇರೋದು ಏನು, ಅಲ್ಲಿಂದ ಚನ್ನರಾಯಪಟ್ಟಣ ಅಲ್ಲ ಹೊಳೆನರಸೀಪುರ ಹೇಮಾವತಿಯಿಂದ ಬಂದಿದ್ರೆ ಎಲ್ಲ ಕೆರೆಗಳು ಕೊಟ್ಟಿಲ್ಲ ನೀವೆಲ್ಲೆಲ್ಲ. ಅವೆಷ್ಟು ದಿನ ಒಂದು ದಿವಸ ತುಂಬ್ಕೊಳ್ಳೋದು, ಮತ್ತೆ ಬಂದು ತೂಪ ಹಾಕ್ತೀರಿ, ಇನ್ನೀರಲ್ಲಿ ಬರುತ್ತೆ. ಅಂದರೆ ಅಂತರ್ಜಲ ಐತಲ್ಲಪ್ಪ, ಈ ನೀರು ಈ ರೈತನ ಏನವಲ್ಲ ಪಂಪ್ ಸೆಟ್ಗಳು ಒಂದು ಒಂದು ಹಾಳಾಗಲ್ಲ. ನಮ್ಗೆ ಯಾವಾಗಲೂ ಅಂತರ್ಜಲಕ್ಕೂ ಯಾವಾಗಲೂ ಓಡ್ತಾ ಇರ್ತವೆ. ಈ ಇದೈತಲ್ಲ, ಇದೇನು ಪೈಪ್ ಲೈನು, ಇವೆಲ್ಲ ಸಿಮೆಂಟ್ ಹೊರಿಯೋದು, ಇವುದನ್ನು ನಮ್ಮ ಎದೆ ಮೇಲೆ ಇವರು ಮಶಾಣ ಮಾಡಿಕೊಂಡಂಗೆ. ನಾವೀಗ ಮಾಗಡಿ ನೀರು ಕೊಡಲ್ಲ ಅಂತ ಇಲ್ಲ, ರಾಮನಗರ ಕೊಡಲ್ಲ ಅಂತೀವಿ, ಅವ್ರಿಗೂ ಕೊಡ್ತೀವಲ್ಲ ನೀರು. ಫಸ್ಟು ನೀರು ಹೊಡ್ತುಂಬ್ಸಪ್ಪ, ನೀನು ಹೊಡ್ತುಂಬಾದ್ಮೇಲೆ ಏನು ಮಾಡ್ತೀನಿ? ನಾನು ಎಲ್ಲರಿಗೂ ಊಟ ಹಾಕ್ತೀನಿ, ಇಲ್ಲಾಂದ್ರೆ ಎಲ್ಲ ಹಾಕ್ತೀವಿ. ಇದು ನಾಚಿಕೆಗೇಡು, ಇದನ್ನು ಭಾರಿ ಖಂಡಿಸ್ತಾ ಇದೀವಿ. ಈಗಾಗಲೇ ನಿಮಗೆ ನಾಚ್ಕೋಬೇಕಲ್ರಿ ಪಕ್ಷದವರಿಗೆ. ಮೇಕೆದಾಟಲ್ಲಿ ಇಡೀ ರಾಜ್ಯದ ರೈತ ಸಂಘ ನಾನು ಸತ ಹೋಗಿ ನನ್ನ ಅಧ್ಯಕ್ಷ ಹೋಗಿ ಪೂಜೆ ಮಾಡ್ತೀವಿ, ನಾ ಡ್ಯಾಮ್ ಕಟ್ತೀವಿ ಅಂತ ಹೇಳಿದಾಗ ನಮಗೆ ನಾಚಿಕೆ ನಮ್ಮನ್ನು ಅರೆಸ್ಟ್ ಮಾಡ್ತೀವಿ. ನಾವಿಲ್ಲ ರೈತ ಸಂಘ ಮಾಡಿದ್ರೆ ಮಾಡೇ ಮಾಡ್ತೀವಿ ಅಂತೇಳಿ ಒಂದು ಕಡೆ ಕಾಂಗ್ರೆಸ್ ಪಣ ತಟ್ಬಿಟ್ಟು ಪಾದಯಾತ್ರೆ ಮಾಡ್ತೀರಿ, ಒಂದು ಕಡೆ BJP ಪಾದಯಾತ್ರೆ ಮಾಡ್ತೀರಿ. ನಾಚಿಕೆ ಅಲ್ವಾ ನಿಮಗೆ? ನಾಚಿಕೆ ಆಗುತ್ತಾನೆ? ಮೇಕೆದಾಟು ಆಯಿತು ಅಂದರೆ 7 ಜಿಲ್ಲೆಗೆ ಅನುಕೂಲ ಆಗುತ್ತೆ, ಒಂದೆರಡು ಜಿಲ್ಲೆಗೆಲ್ಲ.
ಅದು ಆಫ್ ಮಾಡೋಣ, ಇದು ಹಿಡ್ಕೊಳ್ಳೋಣ, ಇದು ಚೆನ್ನಾಗಿ ಬರ್ತೈತೆ ಇದು.
ಕನಕಪುರ, ರಾಮನಗರ, ತುಮಕೂರು, ಕೋಲಾರ, ಚಿಂತಾಮಣಿ 7 ಜಿಲ್ಲೆಗೆ, ಬೆಂಗಳೂರು ಇಷ್ಟೆಲ್ಲ ನೀರು ಬರ್ತಾರೆ.
ಅದು ಆಫ್ ಮಾಡು.
ಮೇಕೆದಾಟು ಮಾಡ್ರಪ್ಪ ನಿಮಗೆ ಅದು ಮಾಡೋಕ್ಕಲ್ಲ. ಪೂರ್ತಿ ಅಲ್ಲೇ ಹೇಳ್ತೀರಿ. ಈಗಲೇ ತಮಿಳ್ನಾಡಿನ ನೀರು ಕೊಡ್ತಾ ಇದ್ದೀರಿ, ನಾಚ್ಕೋಬೇಕಾನೆ.
ಹಿಂಗೆ ಹಿಡ್ಕೊ ಕ್ಲಿಯರ್.
ತಮಿಳ್ನಾಡು ಸರ್ಕಾರ 28 ಜನ ಲಾಯರ್ನ ಕರ್ಕೊಂಡು ಕೋರ್ಟಿಗೆ ಬರ್ತಾರೆ, ರಾಜ್ಯ ಸರ್ಕಾರ 6 ಜನ ಕರ್ಕೊಂಡ್ ಬರ್ತಾರೆ.
ಮೇಕಪ್
ನಾಚ್ಕೋಬೇಕಲ್ಲ ನಿಮಗೆ ಸರ್ಕಾರಗಳಿಗೆ ವಿರೋಧ ಪಕ್ಷದವ್ರು ಇಬ್ಬರು ಇದ್ದೀರಿ. ನೀವೇನು BJP Congress ದಳ ಅಂತ ಹೇಳ್ತಲ್ಲ, ನೀವೆಲ್ಲ ನಮಗೆ ಟೋಪ್ ಹಾಕೋ ಸರ್ಕಾರಗಳೇ. ನೀವು ಮಾಡಿ ಅಲ್ಲಿ ನಿಮ್ಮ ಜೊತೆ ನಾವು ನಿಂತ್ಕೋತೀವಿ. ಮೇಕೆದಾಟು ಕಟ್ಟಿ ನಾವೆಲ್ಲ ಇಡೀ ರಾಜ್ಯ ಜನ ಬರ್ತೀವಿ. ಯಾಕೆಂದ್ರೆ ಮೇಕೆದಾಟು ಕಟ್ಟಲ್ಲಿ ಸುಮ್ಮನೆ ವೇಸ್ಟ್ ಆಗಿ ಹೋಗ್ತಿದ್ದೆ ತಾನೆ. ಅಡ್ಡ ಬರುತ್ತಂತ ಅಡ್ಡ ಅಲ್ಲಿ ತಮಿಳ್ನಾಡು ನಮ್ಗೆ ಎತ್ ಕಟ್ತೀರಿ, ತಮಿಳ್ನಾಡು ರೈತರ ಕರೆದು ಮಾತಾಡ್ತೀವಿ, ಆಗ ಉದಾಹರಣೆ ಕೊಡ್ತೀವಿ ರೈತರಿಗೆ, ನೋಡ್ರಪ್ಪ ನಿಮ್ಮ ನೀರು ಇಲ್ಲಿ ಬಂದು ನೋಡಿ ಸುಮ್ಮನೆ ವೇಸ್ಟ್ ಆಗಿ ಸಮುದ್ರ ಬೀಳ್ತೈತೆ. ಮೇಕೆದಾಟು ಕಟ್ಟೋದು ನಮ್ಮ ಜಾಗ ಅಂದ್ರೆ ಕರ್ನಾಟಕ ಜಾಗ ರೈತರು ಜಾಗ ಬಿಟ್ಟು ಕೊಡ್ತಾರೆ. ಅಲ್ಲಿ ಮೇಕೆದಾಟು ಕಟ್ಟಿ ನಿಮಗೂ ಅನುಕೂಲ ನಮಗೂ ಅನುಕೂಲ ಅಂದಾಗ ಅವ್ರ ಹತ್ರ ಅನುಕೂಲ ನಾವು ಮಾತಾಡ್ತೀವಿ. ಆ ಕಡೆ ಹಣ ಬೆಲೆ ಒಬ್ಬ SP ಆಗಿರೋನು ಅವನು BJPಗೆ ಹೋಗಿ ಅಧ್ಯಕ್ಷ ಆದ್ಮೇಲೆ ಅವನೆಲ್ಲ ಒಬ್ಬನೇ ಕೂತ ಸ್ಟ್ರೈಕ್ ಮಾಡ್ತಾರೆ, ಡ್ಯಾಮ್ ಕಟ್ಟಕ್ಕೆ ಬಿಡಲ್ಲ ಅಂತ. ಅವನಿಗೆ ಹೇಳ್ತೀವಿ ಉತ್ತರನ, ಏಯ್ IPS ಇದೆಯಪ್ಪ ನೀನು, ಭಾರಿ ಗಂಭೀರತೆ ಕಾಪಾಡ್ಕೆ ಬಂದು ನೋಡು, ನಿನ್ಗೆ ಯೋಗ್ಯತೆ ಇದ್ರೆ. ಇಲ್ಲಿ ಅಣೆಕಟ್ಟು ಕಟ್ಟಿದೆ, ತಮಿಳ್ನಾಡು ಜನ ಹೆಂಗೆ ಬದುಕ್ತಾರೆ, ಕರ್ನಾಟಕ ಹೆಂಗೆ ಬದುಕ್ತಾರೆ ಹೇಳಿದಾಗ ಅವನಿಗೆ ಮಂದಾಟ ಏನು ಎಲ್ಲ ಮಂದಾಟ ಸರ್ಕಾರಗಳು. ಇಬ್ಬರು ಇದ್ದೀರಿ, BJP ಇದ್ದೀರಿ, ಕಾಂಗ್ರೆಸ್ ಇದ್ದೀರಿ, ಏನು ಕರ್ನಾಟಕಕ್ಕೆ ಇಸ್ತಿದ್ದೀರಿ?
ನೀವು ಈಗ ಲೂಟಿ ಹೊಡೆಯೋ ಕೆಲಸ ಎಷ್ಟು ಕೋಟಿ ನೀವೆಲ್ಲ ಹಂಚ್ಕೊಂಡಿದ್ರಿ ಇದರಲ್ಲಿ ಎಲ್ಲ ನಿಮ್ಮೆಲ್ಲರ ಪಾಲಿದೆ. ಕರೆ ವಿಜ್ಞಾನಿಗಳು ಕರೆಸಿ ನೀವೆಲ್ಲ ಬನ್ನಿ, ನಾವು ಕೂತ್ಕೊಳ್ಳೋಣ, ಮಾತಾಡೋಣ. ರೈತರಿಗೆ ಅನ್ಯಾಯ ಆಗ್ತಿದ್ರೋ ಎದೆ ಮೇಲೆ ನೀವು ಇದು ಮಾಡ್ತಾ ಇದ್ರೆ ಅಂತ ಗೊತ್ತಾಗುತ್ತಲ್ಲ, ಕೂರ್ಸ್ಕೊಳ್ಳೋಣ. ಅದನ್ನ ಬಿಟ್ಟು ನೀವೇನಾರ ಹುಡುಗಾಟ ಆಡಿದ್ರೆ ಕುಣಿಗಲ್ ತಾಲೂಕು, ತುಮಕೂರು ತಾಲೂಕು ಇರ್ಬೋದು, ಯಾವುದೇ ತಾಲೂಕು ಮೋಸ ಮಾಡಿದ್ರೆ ಬೀದಿಗಳು ನಮಗೂ ರಿಪೇರಿ ಮಾಡೋದು ಗೊತ್ತಿದೆ, ಪ್ರಾಣ ಬೇಕಾದ್ರೆ ರೈತರು ಬಿಡ್ತಾರೆ. ಚಾನಲಲ್ಲಿ ನೀರು ತಪ್ಪಿಸೋದು ಯಾವುದೇ ಕಾರಣಕ್ಕೂ ಕ್ಷಮಿಸ್ಕೊಂಡು ಇರೋಕ್ಕಲ್ಲ. ಇದು ಎಚ್ಚರಿಕೆ ಕೊಡ್ತಾ ಇದ್ವಿ. ಈ ಮುಂದಿನ ದಿನಕ್ಕೆ ಇವರೆಲ್ಲ ಬೀದಿಗೆ ಇಳಿದು ಬಿಟ್ಟಿದ್ದಾರೆ. ನಮ್ಮ ಹಕ್ಕು ನಮ್ಮ ನೀರು ಪ್ರತಿ ಭಾಗಕ್ಕೆ ಎಲ್ಲ ಜಾಗ ಎಲ್ಲ ಕೆರೆ ಕಟ್ಟೆಗಳಿಗೆ ನೀರು ತುಂಬಿಸಿ ಭಾಗಕ್ಕೆ ನೀರು ತಗೊಂಡೋಗುತ್ತೆ ನಮ್ಮ ಆಸೆ. ಅದು ಬಿಟ್ಟು ರಾಜಕಾರಣ ಮಾಡಿದ್ರೆ ನಿಮ್ಮ ರಾಜಕಾರಣ ಅಪ್ಪರ್ದೇ ಸುಳಿಯಲ್ಲ, ಕಿತ್ತಾಕ ತಾಕತ್ತು ಇವತ್ತು ಇಡೀ ರಾಜ್ಯದ ರೈತರಿಗಿದೆ. ನಿಮ್ಮ ಅದೇ ಬೇರೆ 5 ವರ್ಷ, ನಿಮ್ಮ ತಾಕತ್ತು 5 ವರ್ಷ, ನಮ್ಮದು ಸಾಯೋವರೆಗೂ ಹೋರಾಟದ ತಾಕತ್ತು, ಈ ಕಾರ್ಯಕರ್ತರ ತಾಕತ್ತು ಸಾಗಿರುತ್ತವೆ. ಫಸ್ಟು ನಮ್ಮ ಕೆರೆಗೆ ನಮ್ಮ ಮನೆಗೆ ನೀರು ಕೊಟ್ಬಿಟ್ಟು ಆಚೆ ತಗೊಂಡೋಗ್ಲಿ ಅಂತ ಇದು ಕಡಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ವಿ. ಎಚ್ಚರಿಕೆನೂ ಆದೇಶನೂ ಇದು ಹುಷಾರು ಅಂತಲೇ ಹೇಳ್ತಾರೆ.
ಈಗ ನಮ್ಮನ್ನೆಲ್ಲ ಉದ್ದೇಶಿಸಿ ನಮ್ಮ ತಾಲೂಕಿನ ಬಗ್ಗೆ ಹಾಗೂ ನಮ್ಮ ಜಿಲ್ಲೆ ಬಗ್ಗೆ ಮಾತಾಡಿದಂಥ ರಾಜ್ಯಾಧ್ಯಕ್ಷರಾದಂಥ ಅಪ್ಪಾಜಿ ಗೌಡರಿಗೆ ನಿಮ್ಮೆಲ್ಲರ ಒಂದು ಅಪ್ಪಾಜಿ ರಾಜ್ಯಾಧ್ಯಕ್ಷರಾದಂಥ ಮಂಜೇಗೌಡರಿಗೆ ನಿಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆ ಮುಖಾಂತರ ಅಭಿನಂದನೆ ಸಲ್ಲಿಸ್ತಾ
ಎಲ್ಲರ ಹೆಸರು
Thank you, ಒಳ್ಳೇದಾಗಲಿ.
ಇದ್ದೀವಿ.
ನಾವು ಬೀದಿಗಿಳಿತೀವಿ.
ಹಾಗೆ ಇಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮ ತುಮಕೂರು ಸಂಚಾಲಕರಾದಂಥ ಕರ್ನಾಟಕ ರಾಜ್ಯ ರೈತರ ಸಂಘದ ಸಂಚಾಲಕರಾದಂಥ ಚಂದ್ರಣ್ಣವರವರೇ, ಅವ್ರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಅಭಿನಂದನೆಗಳು.
ಏಯ್ ಫಸ್ಟ್
ಹಾಗೆ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ರಂಗಮ್ಮನವರವರೇ, ಅವ್ರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಅಭಿನಂದನೆಗಳು. ಹಾಗೂ ತುಮಕೂರು ಗೌರವಾಧ್ಯಕ್ಷರಾಗಿ ನಮ್ಮ ಅರ್ಜುನಪ್ಪನವರವರೇ, ಅವ್ರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಅಭಿನಂದನೆಗಳು. ಹಾಗೂ ಕುಣಿಗಲ್ ನಗರ ಘಟಕದ ಅಧ್ಯಕ್ಷರಾದಂಥ ಮೂಡ್ಲಯ್ಯನವರವರೇ, ಅವ್ರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಅಭಿನಂದನೆಗಳು. ತಾಲೂಕು ಘಟಕದ ಸಂಚಾಲಕರಾದಂಥ ಐಬ್ರವರವರೇ, ಅವ್ರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಅಭಿನಂದನೆಗಳು. ಹಾಗೂ ನಮ್ಮ ತಾಲೂಕು ಮುಖಂಡರಾದಂಥ ಸಿಂಗ್ಲಿಗೌಡ್ರವರೇ, ಅವ್ರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಅಭಿನಂದನೆಗಳು. ಹಾಗೂ ಗಂಗರಂಗಯ್ಯನವರವರೇ, ಕೊತ್ತಗೆರೆ ಹೋಬಳಿಯಿಂದ ಅವ್ರಿಗೂ ಕೂಡ ಅಭಿನಂದನೆಗಳು. ಯಡಿಯೂರು ಗೌರವಾಧ್ಯಕ್ಷರಾದಂಥ ಪುಟೇಂದ್ರವರವರೇ, ಅವ್ರಿಗೂ ಕೂಡ ಅಭಿನಂದನೆಗಳು. ಹಾಗೆ ಈ ತಾಲೂಕಿನ ಬಗ್ಗೆ ಎರಡು ಮಾತನಾಡಬೇಕು. ನಮ್ಮ ಸಂಚಾಲಕರು ಇವತ್ತು ನಮಗೆ ಸಪೋರ್ಟ್ ಮಾಡಿ ಚಿಕ್ಕೇಗೌಡರು ಮಗ ಅಂತಾನೆ ಹೇಳಿ ಬೆಳೆಸ್ತಕ್ಕಂಥ ನಮ್ಮ ಗುರುಜಿಯವರು ಕೂಡ ಎರಡು ಮಾತಾಡಬೇಕು ಅಂತ
ಚಿಕ್ಕೇಗೌಡರು ಮಗ, ಈ ತುಮಕೂರು ಜಿಲ್ಲೆ ಅಧ್ಯಕ್ಷರು ವಿಜಯ್ ಗೌಡ್ರು ಅಂತ, ಇವ್ರಿಗೂ ಕೂಡ ತುಮಕೂರು ಹೃದಯದ ಸ್ವಾಗತ. ನಾನು ಎರಡು ಮಾತು ಮಾತಾಡ್ತೀನಿ. ನಮ್ಮ ಅಧ್ಯಕ್ಷರು ಮಾತಾಡಿದ್ದಾರೆ. ಉತ್ತರದುರ್ಗ ಹೋಬಳಿ ತುಂಬಾ ಹಿಂದುಳಿದಿದೆ. ನಾನು ಈ ಭಾಗದಲ್ಲಿ ಇದ್ದೋನೆ, ನಾನು 30 ವರ್ಷದಿಂದ ನೋಡ್ತಾ ಇದ್ದೀನಿ. ಅಲ್ಲಿ ಒಂದೊಂದು ಟೈಮ್ ಕುಡಿಯೋಕ್ಕೂ ನೀರಿಲ್ಲ, ದನಗಳಿಗೂ ನೀರಿಲ್ಲ, ಅದೊಂಥರ ಬೆಂಗಾಡಾಗಿದೆ. ಇಷ್ಟು ನೀರಿದ್ದು ಮುಂದಕ್ಕೆ ಹೋಗ್ತವೆ, ಪಕ್ಕಕ್ಕೆ ಕೇಳ್ತಾ ಇದ್ದಾರೆ. ಈ ಕುಣಿಗಲ್ ತಾಲೂಕಿನಲ್ಲಿ ಸಮಗ್ರವಾಗಿ ನೀರು ಕೊಟ್ಟು ಆಮೇಲೆ ಉಳಿದಿದ್ದು ಯಾರು ಬೇಕಾದ್ರೂ ತಗೊಳ್ಳಿ. ಈ ಪಾಲಿಗೆ ಈ ಸರ್ಕಾರ ಇರೋಂಥವ್ರು ಕೈ ಹಾಕ್ಬಾರ್ದು. ಅವ್ರವ್ರ ಪಾಲ್ ಅವ್ರವ್ರ ನೀರು ತಗೊಂಡು ಹೋಗ್ಬೇಕು. ಉತ್ತರದುರ್ಗ ಹೋಬಳಿಗೆ ಓಪನ್ ಚಾನಲ್ ಆಗ್ಬೇಕು. ಓಪನ್ ಚಾನಲ್ ಅಂದ್ರೆ ನಮ್ಮ ಅಪ್ಪಾಜಿಯವ್ರು ಹೇಳ್ದಂಗೆ ಈ ಭೂಮಿ ತಂಪು ವಾತಾವರಣ ಆಗ್ತದೆ, ನಮ್ಮ ಕೆರೆಗಳೆಲ್ಲ ತಂಪಾಗ್ತವೆ, ಅಂತರ್ಜಲ ಏರ್ತದೆ.
ಪ್ರಾಣಿ ಪಕ್ಷಿಗಳು ಮತ್ತೆ ಪರಿಸರ ಎಲ್ಲ ಸಮೃದ್ಧಿ ಆಗ್ತದೆ, ಮಳೆ ಬೆಳೆನೂ ಚೆನ್ನಾಗಾಗ್ತದೆ. ದಯಮಾಡಿ ಈ ಕುಣಿಗಲ್ ತಾಲೂಕು ಪಾಲು ಏನಿದೆಯೋ ಅದನ್ನ ಕೊಟ್ಟು ಸಂಪೂರ್ಣವಾಗಿ ಬಾಕಿ ಹುತ್ರಿದುರ್ಗ ಹೋಬಳಿ ಮತ್ತೆ ಇನ್ನೂ ಕೆಲವು ಕೆನಾಲ್ಗಳೆಲ್ಲ ಅವ್ಯವಸ್ಥೆ ಆಗಿದೆ, ಅದನ್ನೆಲ್ಲ ದುರುಪಯೋಗ ಪಡಿಸಿ ಹೊಸದಾಗಿ ಮಾಡಿ ಅವಕ್ಕೇನು ಗೇಟ್ ವಾಲ್ ಕೊಡ್ಬೇಕು ಕೊಟ್ಟು ನಂತರ ಪಕ್ಕದ ತಾಲೂಕನ್ನು ಕೊಡಿ, ಯಾವ ತಾಲೂಕನ್ನು ಕೊಡಿ, ಅವರು ನಮ್ಮ ರೈತರೇ. ಆದ್ರೆ ಕುಣಿಗಲ್ ತಾಲೂಕಿಗೆ ಬೇಕಾಗಿರೋಂಥ ನೀರು, ಉತ್ತರದುರ್ಗಕ್ಕೆ ಹೊಸ ಕೆನಲ್ಗಳು, ಎಲ್ಲ ಕೆರೆಗಳಿಗೆ ನೀರು ಕೊಡಬೇಕು. ಓಪನ್ ಚಾನಲ್ ಮಾಡಬೇಕು. ಓಪನ್ ಚಾನಲ್ ಮಾಡಿದ್ರೆ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಪರಿಸರ ಮತ್ತೆ ಕೆರೆ ಕುಂಟೆಗಳೆಲ್ಲ ತುಂಬಿದ್ರೆ ಅಂತರ್ಜಲ ಏರ್ತದೆ, ತಂಪು ವಾತಾವರಣ ಸಿಗ್ತೈತೆ, ಮಳೆ ಬೆಳೆ ಚೆನ್ನಾಗಾಗ್ತದೆ. ಈ ಮಾತು ಅವಕಾಶ ಮಾಡಿಕೊಟ್ಟಂತ ನಮ್ಮ ಅಧ್ಯಕ್ಷರು, ನಮ್ಮ ಜಿಲ್ಲಾಧ್ಯಕ್ಷರುಗಳು, ನಮ್ಮ ಸಹಪಾಠಿಗಳಿಗೆಲ್ಲ ನಮಸ್ಕಾರ.
ಕಟ್ ಮಾಡು ಸಾಕು.